ಕಾಕ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಪೂರ್ತಿ ಹೆಸರು ಹೇಳ್ರಿ.
ಹೇಳ್ರಿ ನಿಮ್ದು.
ನಿಂದ ಹೇಳ.
ಹೇಳಿ ಹೇಳಿ, ನೀವು ಹೇಳ್ರಿ ಕಾಕ, ಹೇಳ್ರಿ.
ನಿಮ್ಮ.
ಮಲ್ಲಪ್ಪ ರೀ.
ಮಲ್ಲಪ್ಪ.
ಲಚ್ಚಪ್ಪ ಗಾಮ.
ಲಚ್ಚಪ್ಪ ಗಾಮ. ಯಾವೂರಿದ?
ಇಂಗಳಿಗೆ.
ಇಂಗಳಗಿ.
ಹ್ಞೂ ರೀ.
ತಾಲೂಕಾ?
ಮುಧೋಳ್.
ಮುದೋಳ್ರಿ.
ಮುಧೋಳ, ಜಿಲ್ಲಾ ಬಾಗಲಕೋಟ್ರಿ.
ಬಾಗಲಕೋಟೆ.
ಓಕೆ, ಇವತ್ತು ನಾವು ನಿಮ್ಮ ಪ್ಲಾಟಿಗೆ ವಿಸಿಟ್ ಕೊಟ್ಟೇವ್ರಿ ಕಾಕ.
ಹ್ಞೂ ರೀ.
ಓಕೆ.
ಓಕೆ.
ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಬಂದೀವಿ.
ಹ್ಞೂ ರೀ.
ಓಕೆ, ನಿಮಗೆ ಇವತ್ತು ಪ್ಲಾಟಿಗೆ ವಿಸಿಟ್ ಕೊಟ್ಟೇವ್ರಿ.
ಹ್ಞೂ ರೀ.
ಇದು ನಿಮ್ಮದು ಕುಳೆ ಕಬ್ಬು ಐತಲ್ರಿ?
ಹ್ಞೂ ರೀ, ಕುಳೆ ಕಬ್ರಿ.
ಓಕೆ, ಇಲ್ಲಿ ಸ್ವಲ್ಪ ಸೈಡ್ ಆಗಲಿ ಕೆಳಗಲಿಲ್ರಿ, ಕಬ್ಬು ಎಷ್ಟು ಎತ್ತರ ಐತಿ ನಿಮ್ಗೆ ಗೊತ್ತಾದೈತಿ? ಎಟ್ರಿ ಮಠ ಐತ್ರಿ ಈಗ ಅದ? ಹಾಂ, ಅಲ್ಲೇನಿಲ್ರಿ. ಹಾಂ.
ಇಷ್ಟೈತಿ ನೋಡ್ರಿ.
ಈಗ ಒಂದು ನಡ್ದ ಮಠ ಐತ್ರಿ ಅದ.
ಹಾಂ, ನಡ್ಕಟ ನಡಾಕತ್ತಲ್ಲ.
ಓಕೆ, ಈಗ ನಿಮ್ಮ ಲೆಕ್ಕಲೇ ರೀ, ಒಂದು ದೀಡ್ ತಿಂಗಳದಾಗ ಎಷ್ಟು ಬರ್ಬೋದು ಇದು ಪ್ಲಾಟ ನಿಮ್ಮ ಲೆಕ್ಕಲೆ?
ಈಗ ಎಷ್ಟು ತಿಂಗಳ ನಾವು?
ಮತ್ತೊಂದು ನಮ್ಮ ನಿಮ್ಮ ಕಟ ಅದಕ್ಕ ಇದು 3 ತಿಂಗಳು ಆಗಿರ್ಬೇಕು ನಾವು, 2.5 3 ರೀ.
3 ತಿಂಗಳಾಗೈತ್ರಿ ಅದಕ್ಕೆ.
ಹಾಂ.
ಈಗ ದೀಡ್ ತಿಂಗಳದಾಗ ಎಷ್ಟು ಆಗ್ಬೋದು ನಿಮ್ಮ ಲೆಕ್ಕಲೆ ರೀ?
ಎಷ್ಟಿದ್ರಿ ದೀಡ್ ತಿಂಗಳ ಒಂದು ಗೇನ್ ದೀಡ್ ಗೇನ್.
ಗೇನ್ ದೀಡ್ಗೇನ ಅದ್ರ ನಿಮ್ಮದು ಭುಜದ ಮಠ ಅಂತ ತಿಳ್ಕೊರಿ.
ಇಷ್ಟು ಆಕತ್ರಿ ಭಾಳ ಅದು.
ಹೌದಲ್ರಿ? ಓಕೆ, ಈಗ ನಾವು ಅದಕ್ಕೆ ಔಷಧ ಕೊಡ್ತೀವಿ, ನಾವು ಯಾವ ರೀತಿ ಹೇಳ್ತೀವಲ್ಲ ಆ ರೀತಿ ಇದಕ್ಕೆ ಮಾಡ್ರಿ.
ಹ್ಞೂ ರೀ. ಹ್ಞೂ ರೀ.
ದೀಡ್ ತಿಂಗಳದಾಗ 45 ದಿವ್ಸನಾಗ 2 ಡ್ರಿಂಚ 2 ಸ್ಪ್ರೇ ಮಾಡೋದ್ರಿ.
ಹ್ಞೂ. ಹ್ಞೂ ರೀ.
ಓಕೆ, ಎಷ್ಟು ಕಬ್ಬು ಬರ್ತೈತಿ ಅವಾಗ ಮತ್ತೊಂದು ವಿಡಿಯೋ ಮಾಡೋಣ್ರಿ.
ಹ್ಞೂ.
ಈಗ ರಿಸಲ್ಟ್ ಬಂದೈತೋ ಇಲ್ಲೋ, ನೀವು ಸುಳ್ಳು ಹೇಳ್ಬೋದು, ನಾನು ಸುಳ್ಳು ಹೇಳ್ಬೋದು.
ಬಂದು ನೋಡಿದ್ರೆ ಗೊತ್ತ.
ಹಾಂ, ಮತ್ತೆ ಇಲ್ಲಿ ವಿಡಿಯೋದಾಗ ಸುಳ್ಳು ಹೇಳಕ ಆಗಂಗಿಲ್ಲ.
ಆಗಂಗಿಲ್ಲ. ಅದು ಮುಖದಾನ ಹಾಕ್ತ್ರಿ.
ಹಾಂ, ಈಗೊಂದ ಆಗೊಂದು ವಿಡಿಯೋ ಮಾಡೋಣ್ರಿ.
ಹ್ಞೂ ರೀ.
ರಿಸಲ್ಟ್ ಎಷ್ಟು ಬಂದೈತಿ ಗೊತ್ತಾಗ್ಬಿಡ್ತೈತ್ರಿ.
ಹ್ಞೂ ರೀ.
ಓಕೆ.
ಓಕೆ ರೀ.
ಈಗ ನಿಮ್ಮ ಸೈಡ್ ಸೈಡ್ ಒಂದು ಕಬ್ಬು ಐತ್ರಲ್ಲ, ಅದು ಇದು ತಳಿ ಐತ್ರಿ.
ಹ್ಞೂ ರೀ. ಹ್ಞೂ ರೀ. ಅದು ಬೇರೆ ಐತೆ.
ಅದು ಹತ್ತು
256 ರೀ.
256 ರೀ.
ಅದು 256 ಏನ್ರಿ?
ಹ್ಞೂ ರೀ.
ಓಕೆ, ಈ ಈಚೆ ಕಡೆದ ಒಂದು ಪ್ಲಾಟ್ ಐತ್ರಿ.
ಅದು 2x6 ರೀ.
ಅದು 256 ಐತ್ರಿ.
ಹ್ಞೂ ರೀ. 5002 ನಮ್ದು ಒಂದ ರೀ.
5002 ಒಂದೇ ಐತ್ರಿ.
ಹ್ಞೂ ರೀ.
ಓಕೆ ಸರ್, ನಮಸ್ಕಾರ ರೀ.
ನಮಸ್ಕಾರ ರೀ.
ಕಾಕಾರ ನಮಸ್ಕಾರ ರೀ.
ನಮಸ್ಕಾರ ರೀ ಅಪ್ಪ.
ಹಾಂ, ನಿಮ್ಮ ಪೂರ್ತಿ ಹೆಸರು ಹೇಳ್ರಿ.
ಮಲ್ಲಪ್ಪ ಲಚ್ಚಪ್ಪ ಗಾಮ.
ಮಲ್ಲಪ್ಪ ಲಚ್ಚಪ್ಪ ಗಾಮ.
ಹ್ಞೂ ರೀ.
ಯಾವ ಊರಿದು?
ಇಂಗಳಿಗೆ ರೀ.
ಇಂಗಳಗಿ, ತಾಲೂಕಾ ರೀ?
ಬಾಗಲಕೋಟೆ ರೀ.
ತಾಲೂಕಾ ಮುಧೋಳ್ ರೀ, ಜಿಲ್ಲಾ ಬಾಗಲಕೋಟೆ ರೀ.
ಮುಧೋಳ್ ರೀ. ಬಾಗಲಕೋಟೆ ರೀ.
ಓಕೆ, ನಾವು ಹೋದ ಸಲ ಇಲ್ಲಿ 1 ತಿಂಗಳ ಹಿಂದ್ರಿ ನಿಮ್ಮ ಪ್ಲಾಟಿಗೆ ಬಂದಿದ್ದು ರೀ.
ಹ್ಞೂ ರೀ. ಹ್ಞೂ ರೀ.
ಹೌದಲ್ರಿ?
ಹೌದು ರೀ.
ಅವಾಗ ಕಬ್ಬು ಒಂದು ವಿಡಿಯೋನೂ ಮಾಡಿದ್ದು ನಾವು.
ಹ್ಞೂ ರೀ.
ಮಾಡಿದ್ವಿಲ್ರಿ?
ಮಾಡಿತ್ರಿ.
ಫೋಟೋನು ತೆಗೆದಿದ್ದು, ಆಮೇಲೆ ವಿಡಿಯೋನು ಮಾಡಿದ್ದು ನಾವು.
ಹ್ಞೂ ರೀ. ಎರಡೂ ಆಗಿತ್ತು ರೀ.
ಎರಡೂ ಆಗಿದ್ದು. ಆ ಟೈಮ್ದೊಳಗೆ ಕಬ್ಬು ಎಷ್ಟು ಇತ್ತು ರೀ ಸರ್ ಇದು?
ಕಬ್ಬು ನಡಮಟ್ಟ ಐತ್ರಿ ಆಗ.
ಅಂದಾಜು ತೋರ್ಸ್ರಲ್ಲ.
ಅಂಡ್ರಾಜ್ ಎಷ್ಟೈತ್ರಿ?
ಅಂದಾಜ?
ಎಷ್ಟೈತ್ರಿ?
ಅದಕ್ಕಿಂತ ಸ್ವಲ್ಪ ಕೆಳಗಿತ್ರಿ ನಾ.
ಹ್ಞೂ ರೀ, ನಡಮಟ್ಟ ಹಿಡ್ಕೊ.
ಹೌದ್ರಿ?
ಹ್ಞೂ ರೀ.
ಈಗ ಎರಡು ಕೈ ಮ್ಯಾಲೆ ಮಾಡ್ರಿ.
ತಲೆ ಮ್ಯಾಗ ಆಗೈತ್ರಿ.
ಹಾಂ, ಎರಡು ಕೈ ಮ್ಯಾಲ ಮಾಡ್ರಿ. ಎರಡು ಕೈ ಮ್ಯಾಲ ಮಾಡಿದ್ರಿ, ಎರಡು ಮಾಡ್ರಿ. ಹಾಂ, ಅಂದ್ರೆ 1 ತಿಂಗಳು ಬರೀ 7 ದಿವ್ಸನ್ಯಾಗ ಕಬ್ಬ ಎಲ್ಲಿಂದ ಎಲ್ಲಿ ದಾಟಿತ್ ನೋಡ್ರಿ ಈಗ. ಓಕೆ, ಅವಾಗ ಮತ್ತೊಂದು ಗಣಿಕೆಗಳು ಭೀ ಎಲ್ರಿ ಒಂದ ಎರಡು ಅಷ್ಟೇ ಇದ್ದು ರೀ.
ಹ್ಞೂ ರೀ. ಹ್ಞೂ ರೀ.
ಈಗ ನಾವು ಗಣಿಕೆಗಳು ಕೂಡ ಎನ್ಸೇವ್ರಿ ಈಗ ಅಲ್ಲಿ, ಹೌದಲ್ರಿ?
ಹ್ಞೂ ರೀ.
ಕೈ ಕೆಳಗೆ ಮಾಡ್ರಿ. ಈಗ ಮಿನಿಮಮ್ ಇಲ್ಲ ಅಂದ್ರೆ 8, 7, 8 ಗಣಿಕೆ ಆಗ್ಯಾವ್ರಿ.
ಹ್ಞೂ ರೀ.
ಅಂದ್ರೆ 1 ತಿಂಗಳು 7 ದಿವ್ಸನ್ಯಾಗ ಎಷ್ಟು ಗಣಿಕೆ ಅದಾವ ರೀ? 6 ಗಣಿಕೆ ಡೆವಲಪ್ಮೆಂಟ್ ಆಗೈತ್ರಿ ಇದು.
ಹ್ಞೂ ರೀ.
ಓಕೆ, ನಮ್ಮದು ನೆಕ್ಸಸ್ ರಿವಲ್ಯೂಷನ್ದ ಔಷಧ ಯೂಸ್ ಮಾಡಿ ನೀವು ಸಮಾಧಾನ ಆಗಿದ್ರಿ ಸರ?
ಹ್ಞೂ ರೀ.
ಖುಷಿ ಆಗೈತಿಲ್ರಿ ನಿಮಗೆ?
ಖುಷಿ ಆಗೈತ್ರಿ, ನೋಡಿ ಖುಷಿ ಮಾಡೀವ್ರಿ.
ಖುಷಿ ಆಗೈತ್ರಿ, ಖುಷಿನೂ ಮಾಡಿದಿರಿ. ಓಕೆ, ಹಾಂ, ಮತ್ತು ಇಲ್ಲಿ ಮುಧೋಳ ತಾಲೂಕದಾಗ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ?
ಹ್ಞೂ ರೀ. ಎಣ್ಣೆ ಅಗ್ಸು ಚಲೋ ಐತಿ, ತಗೋರಿರ್ತೀವಿ ರೀ.
ಹಾಂ, ಇದು ಯಾವ್ದು ಎಣ್ಣೆ ರೀ ನಿಮ್ಮ
ಕಂಪ್ನಿ ಗೊತ್ತಾ ಇಲ್ಲದೆ ಏನು ಹೇಳೋದು ಸರ್?
ಇದು ನೆಕ್ಸಸ್ ರಿವಲ್ಯೂಷನ್ ಔಷಧ ರೀ ಇದು.
ಹ್ಞೂ ರೀ.
ಓಕೆ, ಇವತ್ತ ಈ ನಾನು ನಿಮ್ಗೆ ಆಗಲೇ ಹೇಳೇನ್ರಿ, ಆ ಟೈಮ್ದಾಗ ನಿಮಗೆ ಮಾತಾಡೀನಿ ಯಾವ ರೀ 1 ತಿಂಗಳ ಹಿಂದೆ ರಿಸಲ್ಟ್ ಯಾವ ರೀತಿ ಬರ್ತೈತೆ ಅಂತ ಕೇಳೇನ್ರಿ ನಾ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ರಿಸಲ್ಟ್ ಬಂದೈತೆ ಅಂದ್ರೆ ಬಂದೈತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳತ್ತ ಹೇಳ್ರಿ.
ಬಂದತ್ರಿ. ಹ್ಞೂ ರೀ.
ಸರ್, ರಿಸಲ್ಟ್ ಬಂದೈತೋ ಇಲ್ಲ?
ಬಂದತ್ರಿ.
ಹೆಂಗೆ ಬಂದೈತ್ರಿ?
ಚಲೋ ಬಂದತ್ರಿ.
ಚಲೋ ಬಂದದ ರೀ.
ಹ್ಞೂ ರೀ.
ಓಕೆ, ಗಣಕಿಗಳು ಭೀ ಏನಾಗಿದಾವ್ರಿ?
ಓಕೆ.
ದಪ್ಪ ಆಗ್ಯಾವ್ರಿ?
ಹ್ಞೂ ರೀ.
ಆಗ್ಯಾವಿಲ್ರಿ?
ದಪ್ಪ ಐತ್ರಿ.
ದಪ್ಪು ಆಗ್ಯಾವ ಮತ್ತು ಉದ್ದು ಆಗ್ಯಾವ ಗಣಕಿ.
ಹ್ಞೂ ರೀ.
ಆಗಿದಾವಿಲ್ರಿ?
ಆಗೈತಿ.
ಬೀಸು ಗಣಕಿ ಆಗ್ಯಾವ. ನೀವು ಒಳ್ಳೆ ರಿಸಲ್ಟ್ ಅನ್ಸಿತ್ರಿ?
ಒಳ್ಳೇದ ರೀ.
ಹಾಂ, ಮತ್ತು ನಿಮ್ಮ ಬ್ಯಾರೆ ಪ್ಲಾಟು ಐತ್ರಿ ನಿಮ್ಮ ಕಡೆ, ಅದಕ್ಕೆ ಯೂಸ್ ಮಾಡಕ್ಕೆ ಇಂಟ್ರೆಸ್ಟ್ ಐತ್ರಿ?
ಐತೆ ರೀ. ಹ್ಞೂ ರೀ.
ಅದಕ್ಕೂ ಯೂಸ್ ಮಾಡ್ತೀರಿ?
ಮಾಡೋಣ ರೀ.
ಮಾಡ್ತೀರಿ?
ಹಾಂ.
ಯಾಕ?
ಇದು ಮನ್ಸಿಗೆ ಬಂದೈತೆ ರೀ.
ಮನ್ಸಿಗೆ ಬಂದೈತಿ, ರಿಸಲ್ಟ್ ಚಲೋ ಬಂದೈತ್ರಿ.
ಹ್ಞೂ ರೀ.
ಓಕೆ, ನಮಸ್ಕಾರ ರೀ.
ನಮಸ್ಕಾರ ರೀ.